ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ಇವತ್ತು ನಮ್ಮ Rcb ಅಬಾಬಾಬಾ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗು. ಬ್ಯಾಟಿಂಗು ಸಖತ್ತಾಗಿತ್ತು. ಅದಕ್ಕಿಂತ ಬೌಲಿಂಗ್ ಮಾಡ್ತಲ್ಲ, ಬೌಲಿಂಗಲ್ಲಿ ಅಬ್ಬಾ ಈ ರೀತಿನೂ ಮಾಡ್ತಾರಾ ಅಂತ ನಿಜವಾಗ್ಲೂ ನಮ್ಮ Rcb ಫ್ಯಾನ್ಸ್ಗೆನೆ ಈ ಬಾರಿ ಡೌಟ್ ಬಂದ್ಬಿಡ್ತು. ಯಾಕೆಂದ್ರೆ ಆ ಲೆವೆಲ್ಗೆ ಬರೀ ನೂರ ಒಂದು ರನ್ ಕೊಟ್ಟಿದೆ ಗುರು ಪಂಜಾಬ್ ಅವ್ರಿಗೆ. ಪಂಜಾಬ್ ಅವ್ರಿಗೆ ಬರೀ ನೂರ ಒಂದು ರನ್ ಕೊಟ್ಟು ನೂರ ಎರಡು ರನ್ನನ್ನು ತೆಗೆದುಕೊಳ್ತಾರೆ. ಹತ್ತನೇ ಓವರಲ್ಲೇ ಮುಗ್ಸಾಕ್ತಾರೆ ನಮ್ಮ Rcb ಬೆಂಗಳೂರವರು. ಅದ್ಭುತವಾದ ಮ್ಯಾಚ್. ಆ್ಯಕ್ಚುಲಿ ಮ್ಯಾಚ್ ಗೆದ್ದ ತಕ್ಷಣ ಲಾಸ್ಟಲ್ಲಿ ಒಂದು ಸಾಲ್ಟ್ ಅವ್ರು ಬಂದ್ಬಿಟ್ಟು ಒಂದು ಸಿಕ್ಸ್ ಹೊಡಿತಾರೆ. ಆ್ಯಕ್ಚುಲಿ ಅವಾಗ ನೂರು ನೂರ ಎರಡು ದಾಟಿ ಹೋಗುತ್ತೆ. ಅಂದರೆ ನಮ್ಮ Rcb win ಆಗುತ್ತೆ. ಅದಾದ ನಂತರ ನೋಡಬೇಕಾಗಿತ್ತು ನಮ್ಮ ಏರಿಯಾ ಸುತ್ತಮುತ್ತ, ಅಬಾಬಾಬಾ ಏನು ಪಟಾಕಿ ಸೌಂಡು. ಪಟಾಕಿ ಸೌಂಡ್ ಇರಲಿ ಗುರು, ಪಟಾಕಿ ಸೌಂಡು ಏನು ಒಂದಾದ್ಮೇಲೆ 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 ಪಟಾಕಿಗಳು ಡಬ್ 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 ಅಂತ ಇತ್ತು. ಅದಾದ ನಂತರ ನಾವು ಅಯ್ಯ, ಓ ಪಟಾಕಿ ಮುಗ್ದೋಯ್ತಾ ಅಂತ ಹಿಂಗೆ ನೋಡಿದ್ರೆ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಕೂಗ್ತಾ ಇದ್ರೆ, ಪಂಜಾಬ್ ವಿರುದ್ಧ ನಮ್ಮ Rcb ಗೆಲ್ತು, ಫೈನಲ್ಗೆ ಹೋಯ್ತು ಅಂತ. ಆ್ಯಕ್ಚುಲಿ ತುಂಬ ಹೊತ್ತು ನಮ್ಮ ಏರಿಯಾ ಸುತ್ತಮುತ್ತ ಹುಡುಗರೆಲ್ಲ R C B R C B ಅಂತ ಜೋರಾಗಿ ಕೂಗ್ತಾ ಇದ್ರು. ಅಂದರೆ ನೀವು ನೋಡಿರ್ಬೋದು, ಇದು ಆ್ಯಕ್ಚುಲಿ ಸೆಮಿಫೈನಲ್ಲು. ಸೆಮಿಫೈನಲ್ ಈ ಲೆವೆಲ್ಗೆ ನಮ್ಮ ಆ, ಏನು ನಮ್ಮ ಕರ್ನಾಟಕದ ಜನ, ಬೆಂಗಳೂರವರು ಈ ಮಟ್ಟಿಗೆ ಸಂಭ್ರಮವನ್ನು ಆಚರಣೆ ಮಾಡಿದ್ದಾರೆ ಅಂದರೆ ನೀವು ನೋಡಿರ್ಬೋದು. ಆ್ಯಕ್ಚುಲಿ ಇವತ್ತು ನೀವು ನಮ್ಮ ಸಾಲ್ಟ್ ಅವರು ಐವತ್ತಕ್ಕಿಂತ ಅಧಿಕ ರನ್ನನ್ನು ಹೊಡಿತಾರೆ. ಆ್ಯಕ್ಚುಲಿ ಬೇಗ ಹತ್ತನೇ ಓವರಲ್ಲೇ ಮುಗಿಸೋಕೆ ಸಾಲ್ಟು ಬಹಳ ಅಂದರೆ ಬಹಳ ಇಂಪಾರ್ಟೆಂಟಾಗಿ ಅದ್ಭುತವಾದ ಬ್ಯಾಟಿಂಗನ್ನು ಮಾಡಿದ್ರು. ಏನು ಸಿಕ್ಸು ಫೋರು ಸಿಕ್ಸು ಫೋರು ಏನು ಸಖತ್ತಾಗಿತ್ತು. ಆದರೆ ಸ್ಟ ನಮ್ಮ ಕೊಹ್ಲಿ ಅವರು ಸ್ಟಾರ್ಟಿಂಗಲ್ಲಿ ಔಟ್ ಆದರು. ಆದರೆ ಅವರು ಔಟ್ ಆದರೂ ನಮಗೊಂದು ಧೈರ್ಯ ಇತ್ತು. ಯಾಕೆಂದರೆ ನೂರೆರಡು ರನ್ ಅಲ್ವಾ ಗುರು, ಆರಾಮಾಗಿ ಹೊಡಿತಾರೆ ಬಿಡು ಬಿಡುಗುರು ಅನ್ನುವಂಥ ಒಂದು ಧೈರ್ಯ ಇವತ್ತು ನಮ್ಮಲ್ಲಿ ಇತ್ತು. ಹಾಗಾಗಿ ನಮ್ಮ ಕೊಹ್ಲಿ ಅವರು ಫಸ್ಟ್ ಔಟ್ ಆಗ್ತಾರೆ. ಮೂರನೇ ಅವರಾಗಿ ಅಗರ್ವಾಲ್ ಅವ್ರು ಬರ್ತಾರೆ. ಆ್ಯಕ್ಚುಲಿ ಅಗರ್ವಾಲ್ ಅವರು ಕೂಡ ಔಟ್ ಆಗಿಬಿಡ್ತಾರೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಪಟಿದಾರ್ ಅವರು. ಆದರೆ ಇಲ್ಲಿ ಔಟ್ ಆಗದೇ ಉಳ್ಕೊಂಡಿದ್ದು ನಮ್ಮ ಸಾಲ್ಟ್ ಅವರು. ಅದಕ್ಕೆ ಅವರು ಫಸ್ಟಿಂದ ಆ್ಯಕ್ಚುಲಿ ಫಿಫ್ಟಿಯನ್ನು ಈ ಒಂದು ಆ, ಪಂಜಾಬ್ ವಿರುದ್ಧ ಅರ ಆರಾಮಾಗಿ ಫಿಫ್ಟಿಯನ್ನು ಫಿಫ್ಟಿಗಿಂತ ಜಾಸ್ತಿ ರನ್ನನ್ನು ಹೊಡಿತಾರೆ. ಎಸ್, ಅಂದಾಗೆ ಇವತ್ತು ನಮ್ಮ R C B fans, R C B ಬೆಂಗಳೂರವ್ರಿಗೆ ನಿಜವಾಗ್ಲೂ ಒಂದು ಅದ್ಭುತವಾದ ಹಬ್ಬದ ಥರ ಇತ್ತು. ಯಾಕೆಂದರೆ ಎರಡು ಸಾವಿರದ ಹದಿನಾರರಲ್ಲಿ ಈ ರೀತಿ ಫೈನಲ್ಗೆ ಬಂದಿತ್ತು ನಮ್ಮ ಬೆಂಗಳೂರು. ಈಗ ಒಂಬತ್ತು ವರ್ಷಗಳ ನಂತರ ಈಗ ಮತ್ತೆ ಫಿನಾಲೆಗೆ ಬಂದಿದೆ. ಎಸ್, ಫಿನಾಲೆಗೆ ಬಂದಿದೆ. ಈ ನಂತರ ಈಗ ಫಿನಾಲೆಗೆ ಫಸ್ಟ್ ಹೋಗಿದೆ Rcb Bengaluru. ಇದಾದ ನಂತರ ಈಗ ನಾ- ನಾಳೆ ಆ, ಕೋಲ್ಕತ್ತಾ ಮತ್ತು ಎಂ ಐ ಆಡ್ತಾರೆ. ಅದರಲ್ಲಿ ಯಾರು ವಿನ್ ಆಗ್ತಾರೆ ಅವ್ರ ಜೊತೆಲಿ ಪಂಜಾಬ್ ಅವರು ಆಡ್ತಾರೆ. ಇವೆರಡರಲ್ಲಿ ಯಾರು ವಿನ್ ಆಗ್ತಾರೆ ಅವರು ಫಿನಾಲೆಗೆ ಬರ್ತಾರೆ ಫೈನಲಲ್ಲಿ. ಆ್ಯಕ್ಚುಲಿ ಈ ಬಾರಿ ಪಕ್ಕ ನಮ್ಮ Rcb ಹೊಡೆದೇ ಹೊಡಿತಾರೆ ಅನ್ನುವಂಥ ಒಂದು ಕಾನ್ಫಿಡೆಂಟ್ ಅಂತೂ ಇದೆ ಗುರು. ಯಾಕೆ ಅಂದರೆ ಈ ಬಾರಿ ಎಲ್ಲ ಆಟಗಾರರು ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಂಗಾಗಿ ಈ ಬಾರಿ Rcb ಗೆದ್ದೇ ಗೆಲ್ಲುತ್ತೆ. ನಿಮ್ಗೆ ಅನ್ನಿಸ್ತಾ ಇದೆ? ಕಮೆಂಟ್ ಮಾಡಿ.